ಕಳೆದ 2 ದಿನಗಳಿಂದ ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಸುಳ್ಯ, ಕುಕ್ಕೆ ಸುಬ್ರಹ್ಮಣ್ಯ ಪ್ರದೇಶಗಳಲ್ಲಿ ಭಾರೀ ಮಳೆಯ ಕಾರಣದಿಂದ ಕುಮಾರಧಾರಾ ನದಿ ತುಂಬಿ ಹರಿಯುತ್ತಿದ್ದು, ಭಕ್ತಾದಿಗಳಿಗೆ ಎಚ್ಚರಿಕೆಯ ಸೂಚನೆಯನ್ನ ನೀಡಲಾಗಿದೆ.
ಪವಿತ್ರ ನದಿ ಕುಮಾರಧಾರ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. ಭಕ್ತಾಭಿಮಾನಿಗಳಲ್ಲಿ ಒಂದು ವಿನಂತಿ ಏನಂದರೆ, ಯಾವುದೇ ಕಾರಣಕ್ಕೂ ಈ ನದಿಯಲ್ಲಿ ಸ್ನಾನವಾಗಲಿ ಪ್ರೋಕ್ಷಣೆಯಾಗಲಿ ಇರುವುದಿಲ್ಲ ಮತ್ತು ದೇವಸ್ಥಾನಕ್ಕೆ ಬರುವುದಕ್ಕೆ ಯಾವುದೇ ಅಡ್ಡಿಗಳಿಲ್ಲ.
ವಿಪರೀತ ಮಳೆಯ ಹಿನ್ನೆಲೆಯಲ್ಲಿ ಕುಮಾರಧಾರಾ ನದಿ ತುಂಬಿ ಹರಿಯುತ್ತಿದ್ದು, ಕೃಷಿ ಭೂಮಿಗಳಿಗೆ ನೀರು ನುಗ್ಗಿ ಕೃಷಿಕರಿಗೆ ನಷ್ಟ ಸಂಭವಿಸಿದೆ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಳೆದ 2-3 ದಿನಗಳಿಂದ ಮಳೆ ಪ್ರಮಾಣ ಭಾಳ ಜಾಸ್ತಿ ಆಗ್ತಾ ಉಂಟು. ಹಾಗಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಏನೇ ಸಮಸ್ಯೆ ಇಲ್ಲ. ಆದರೆ ದಯವಿಟ್ಟು ಸ್ನಾನಘಟ್ಟದ ಬಳಿ ತಾವು ತೀರ್ಥ ಸ್ನಾನ ಮಾಡಲಿಕ್ಕೆ ಬರಬಾರ್ದು. ತಹಶೀಲ್ದಾರ್ ಆರ್ಡ್ರು ಕೂಡ ಆಗಿದೆ ಇಲ್ಲಿ ಬರಬಾರ್ದು ಅಂತ. ಹಾಗಾಗಿ ಇಲ್ಲಿ ಹಿಂದೆ ಅನೇಕ ದುರಂತಗಳು ನಡೆದಿವೆ ಸ್ನಾನಘಟ್ಟದ ಬಳಿ. ಹಾಗಾಗಿ ಎಲ್ಲ ಭಕ್ತಾದಿಗಳು ಈ ತಹಶೀಲ್ದಾರ್ ನೀಡಿರುವಂಥ ಆರ್ಡರನ್ನು ಕೂಡ ತಾವು ಪಾಲಿಸಬೇಕು. ಅದೇ ರೀತಿ ತಮ್ಮ ಎಲ್ಲ ಸೇವೆಗಳನ್ನು ಸುಬ್ರಹ್ಮಣ್ಯ ದೇವಳದಲ್ಲಿ ಅತ್ಯಂತ ಯಾವುದೇ ಸಮಸ್ಯೆ ಇಲ್ಲದೆ ನೀವು ನೆರವೇರಿಸ್ಬೋದು. ಹಾಗಾಗಿ ಬರುವಂಥ ಭಕ್ತರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇರುವುದಿಲ್ಲ.